ಏ ಏನೂ ನೋಡಿರಿ ನಾ ಏನತನ ಮಾತಾಡಿಲ್ಲ ಅವ್ರ ಲಗ್ನಕ್ಕೆ ಹೋಗಿಲ್ಲ ಯಾವುದೇ ಸಂಪರ್ಕನ ಇಟ್ಕೊಂಡಿಲ್ಲ ಯಡಿಯೂರಪ್ಪನ ಮಾಮಗನ ಲಗ್ನಕ್ಕೂ ಹೋಗಿಲ್ಲ ನಾವು ಆಮೇಲೆ ಗಟ್ಟಿ ಅಂದ್ರೆ ಎದಕ್ಕೂ ಹೋಗೋದಿಲ್ಲ ಸತ್ರ ಹೋಗೋದಿಲ್ಲ ಹುಟ್ಟಿದ್ರು ಹೋಗೋದಿಲ್ಲ ನಂದು ಪ ನನ್ನ ಸಿದ್ಧಾಂತನೇ ಹಿಂಗೆ ಅಲ್ಲಿ ಹೋಗಿ ಏನು ಮಾಡೋರದಿರಿ ಯಡಿಯೂರಪ್ಪನ ಮಾಮಗನ ಲಗ್ನದಾಗ್ಬಾರ್ದಿಲ್ಲ ಡಿ ಕೆ ಶಿವಕುಮಾರ್ ಎಟ್ಟು ತೆಕ್ಕಿ ಪಡ್ಕೊತಿದ್ರು ಯಾರವರು ಸಿದ್ದರಾಮಯ್ಯ ಜಮೀರ್ ಅಹ್ಮದ್ ಖಾನ್ ಸಂತೋಷ್ ಲಾಡ್ ನೋಡಿರಿ ಫೋಟೋ ಸ್ವಲ್ಪ ವಿಡಿಯೋ ನೋಡಿರಿ ಎಷ್ಟು ಖುಷಿ ಆಗ್ತದೆ ಹಿಂಗಾದ್ರೆ ಇಲ್ಲಿ ಹಿಂದೂ ಕಾರ್ಯಕರ್ತರು ಏನು ನ್ಯಾಯ ಕೊಡ್ತೀರಿ ನೀವು ನೀವು ಅಷ್ಟು ನಮ್ಮ ಹಿಂದೂ ಕಾರ್ಯಕರ್ತರು ಬಿ ಜೆ ಪಿ ಕಾರ್ಯಕರ್ತ ಕೊಲೆ ಆಗ್ಲಕತ್ತವಲ್ಲ ನೀವು ಮಾಡುವಂಥ ನಾಟಕೀಯ ಅದು ಎಷ್ಟು ಕೆಟ್ಟು ಬಿ ಜೆ ಪಿ ಕಾರ್ಯಕರ್ತ ಮೇಲೆ ಪರಿಣಾಮ ಆಗ್ತದೆ ಇದನ್ನ ಕೇಳ್ತೀನಿ ನಾನು ಇವ್ರಿಗೆ ಹೇಳೋದು ಇಷ್ಟೇ ಈ ಯಡಿಯೂರಪ್ಪ ಕುಟುಂಬ ನೀವು ಬಿ ಜೆ ಪಿಂದು ತೆಗೆದಿದ್ದರೆ ಪಕ್ಷಕ್ಕೆ ರಾಜ್ಯದಲ್ಲಿ ಭವಿಷ್ಯ ಇಲ್ಲ ನಾವು ಅಲ್ಲಿ ಬರೋ ಪ್ರಶ್ನೆ ಇಲ್ಲ ಮುಂದೆ ನಾವು ಹೊಸ ನೋಡ್ರಿ ನಾವೊಂದು ಮಾತು ಹೇಳ ಕರ್ನಾಟಕದ ಭಾಳ ಮಂದಿ ಸೀನಿಯರ್ ಲೀಡ್ರ್ಗಳು ನಾನು ಫೋನ್ ಮಾಡೋಕತ್ತಾರ ಈ ಬ್ಯಾಡೇ ಬೇಡ ಬಿ ಜೆ ಪಿನೂ ಬೇಡ ಕಾಂಗ್ರೆಸ್ ಬೇಡ ಹೊಸಾದೊಂದು ಮಾಡೋಣ ಅಂತ ಹತ್ತಾರ ಆದರೆ ಅಷ್ಟು ದುಡುಪಿನ ನಿರ್ಣಯ ನಾನು ತೊಗೋದಿಲ್ಲ ನಮ್ಮದೇನಿದ್ರು ಪ್ರೀತಿ ಬಿ ಜೆ ಪಿ ಮ್ಯಾಗೆ ಐತಿ ಬಿ ಜೆ ಪಿ ದಿಂದೆ ದೊಡ್ಡವ್ರಾಗಿವಿ ಬಿ ಜೆ ಪಿ ಉಳೀಲತ್ತೆ ಅನ್ನೋರು ಯಾಕಂದ್ರೆ ನಾಳೆ ನರೇಂದ್ರ ಮೋದಿಯವ್ರ ಅಂತಾರೆ ಪ್ರಧಾನಿ ಆಗಬೇಕು ಮುಂದೆ ಅವ್ರ ಅನಂತರ ಯೋಗಿ ಆದಿತ್ಯನಾಥ್ ಆಗಬೇಕು ಅಂದ್ರೆ ಹಿಂದೂಗಳು ಉಳಿತಾರೆ ಭಾರತನಾಗ ಅದಕ್ಕೆ ನಾವು ಬಿ ಜೆ ಪಿಯ ಕೇಂದ್ರಕ್ಕೆ ಬೆಂಬಲ ಇದೆ ವಿಜೇಂದ್ರ ಇರೋರಿಗೆ ಕರ್ನಾಟಕದಲ್ಲಿ ನಾವು ಆ ಪಾರ್ಟಿಗೆ ಹೋಗೋದಲ್ಲ ನಾ ಅವರ ಹೇಳಿಕೆಗೆ ಏನೂ ಪ್ರತಿಕ್ರಿಯೆ ಕೊಡೋದಿಲ್ಲ ಅವ್ರು ನಮ್ಮ ಬಗ್ಗೆ ಸಿಂಪತಿ ವ್ಯಕ್ತಪಡಿಸಿದ ಧನ್ಯವಾದಗಳು ಅದು ಇಷ್ಟೇ ಹೇಳ್ತೀನಿ ನಮ್ಮ ರಾಜಕಾರಣಿ ಹಿಂದುತ್ವದ ಮೇಲೆ ಇರೋದು ಯಾವುದೇ ಅದರಲ್ಲಿ ಬದಲಾವಣೆ ಇಲ್ಲ ಕೆಲವು ಮಂದಿ ಸೀನಿಯರ್ ಲೀಡರ್ ಬಂದರು ಕಾಂಗ್ರೆಸ್ನಾಗಿದ್ದವ್ರು ಕೆಲವು ಮಂದಿ ಬೆಂಗಳೂರು ನಾನು ಭಟ್ಟೆ ಆದರೂ ಏನಂದರು ಹೊಸ ಪಕ್ಷ ಕಟ್ಟರು ನಾ ಹೇಳಿದೆ ನಮ್ಮ ಹಿಂದುತ್ವ ಆಧಾರ ಮೇಗಿದ್ದರೂ ನೀವು ಬರೀ ನೀವು ನಾಳೆ ಬಂದು ಜಾತಿ ಆತಿತ್ತು ಅನ್ನೋದು ಮತ್ತು ಭಯ ಭಯ ಅನ್ನೋದು ಸುರ್ಕುಂಬ ಕುಡಿದು ಬೇಡ ಸಾಕಿ ಈಗ ಹಿಂದೂ ಕಡೆ ಆಗೈತಿ ಈಗ ಬೇಡ ಸರಿ ಅಲ್ಲ ಪಕ್ಷ ಕಟ್ಟಿದ್ರು ಹೊಸ ಪಕ್ಷ ಕಡೆ ಯಡಿಯೂರಪ್ಪ ಕೆ ಜೆ ದೇವೇಗೌಡರು ಸಕ್ಸಸ್ ಆಗ್ಯಲ್ರ ಹಾಗಪ್ಪನವ್ರು ಹತ್ತು ಸೀಟ್ ತೊಗೊಂಡು ಬಂದಿದ್ರಲ್ಲ ಅವ್ರದ್ದು ಯಾವ್ದು ಅದು ಕೆ ಸಿ ಪಿ ಯಡಿಯೂರಪ್ಪದ ಅಷ್ಟು ಪಾಪ್ಯುಲರಿಟಿ ರೀ ನೀವು ಲೆಕ್ಕ ಬರೇ ಸುಮ್ಮನೆ ಯಡಿಯೂರಪ್ಪ ಅಜಿ ಅಂತ ಹೇಳಕತ್ತೀರಿ ಎಷ್ಟು ಸೀಟ್ ಬಂದವರೀ ಕರ್ನಾಟಕ ಜನತಾ ಪಾರ್ಟಿದು ಮೂರು ಬಂದವ ನಾಲ್ಕು ಬಂದವು ಬಂಗಾರ ಪ ಸ್ಟ್ರಾಂಗ್ ಇಲ್ರಿ ರೀ ಹತ್ತು ಬಂದಿದ್ದು ನಾನೇನು ತೊಂಬತ್ನಾಲ್ಕರ ಎಮ್ ಎಲ್ ಎದಾಗ ಹತ್ತು ಮಂದಿ ಕೆ ಕೆ ಪಿ ಮೆಂಬಲ್ ಇದ್ರು ನಮ್ಮ ದೊಡ ಅಲ್ಲಿದ್ದ ದೇವೇಗೌಡರು ನಲ್ವತ್ತು ಐವತ್ನಾಲ್ಕು ಐವತ್ತೆಂಟರ ತಾನೆ ಬಂದ ಅಂದ್ರೆ ಏನೈತಿ ಎಲ್ಲರನ್ನ ಹಂಗೆ ಹೋಲಿಸ್ಲಾಕ ಹೋಗ್ಬೇಡ್ರಿ ಜನ ನೇತೃತ್ವದವ್ ಹೆಂಗದ ಇವನು ನಾವು ನಮ್ಮ ನಾಯಕತ್ವ ಒಪ್ಕೊಂಡು ನಮ್ಮ ರಾಜ್ಯ ಉದ್ಧಾರ ಮಾಡ್ತಾನ ನಮ್ಮ ಒಳ್ಳೆಯ ಕೆಲಸ ಆಗ್ತಾವ ಕ ಭ್ರಷ್ಟ ಕರಪ್ಷನ್ ಕಡಿಮೆ ಆಗ್ತದೆ ಭ್ರಷ್ಟಾಚಾರ ಕಡಿಮೆ ಆದರೆ ಕರ್ನಾಟಕ ಇಡೀ ದೇಶದಲ್ಲಿ ನಂಬರ್ ಒನ್ ರಾಜ್ಯ ಆಗ್ತದೆ ಅಷ್ಟು ಸಂಪನ್ಮೂಲ ಇರುವಂಥ ರಾಜ್ಯ ಬರೀ ತಿನ್ನೋದೇ ತಿನ್ನೋದು ತಿನ್ನೋದೇ ತಿನ್ನೋದು ದುಬೈದಾಗ ಆಸ್ತಿ ಮಾಡಿದೆ ಮಸ್ಕತ್ನಾಗ ಆಸ್ತಿ ಮಾಡಿದೆ ಅಲ್ಲೆಲ್ಲೆಲ್ಲೋ ದೊಡ್ಡ ದೊಡ್ಡ ಏನೋ ಇವು ಕಟ್ಟದ ರಿಸಲ್ಟ್ ಕಟ್ಟದೆ ಹಡಗು ತೊಗೊಂಡೇ ಮಾಡ್ಯಾರ ಎಲ್ಲ ಬಿ ಜೆ ಪಿಗೂ ಅವರು ಹಡಗದು ಅದಾವೆ ಅಲ್ಲಿ ಸಿಂಗಾಪುರ್ನಾಗ ಅಡಕತ್ತಾವೆ ಇಲ್ಲಿದ್ರೆ ನಾವು ರೈತನ ಮಕ್ಕಳು ನಾವು ರೈತರಿಗೆ ಶೂನ್ಯ ಬಡ್ಡಿ ಕೊಟ್ಟಿವಿ ಅಲ್ಲೇ ಮಕ್ಕಳ ಇಲ್ಲೇ ಒಂದು ಫ್ಯಾಕ್ಟ್ರಿ ಸಕ್ರೆ ಫ್ಯಾಕ್ಟ್ರಿ ಕಟ್ಟಬೇಕಪ್ಪ ಒಂದು ಶಿವಮೊಗ್ಗದಾಗ ನಾಲ್ಕು ನಾಲ್ಕು ಸ್ಟಾರ್ ಹೋಟೆಲ್ ಕಟ್ಟಿರಿ ಶಿವಮೊಗ್ಗದಾಗ ಶಿವಮೊಗ್ಗದಾಗ ಈಗ ಹೊಂಟ್ರೆ ಅಂದ್ರೆ ಇದೆ ಇದು ಯಾರ್ದು ಅಂದ್ರೆ ಇದು ಎಡ್ರಪ್ಪ ಅಂದ್ರಿ ಇದು ಯಾರ್ದು ಇದ್ರಾಗವೇ ಅಂತ ಅದು ಮುಂದಿನ ಅದು ವಿಜಯ್ ಅಂದ್ರೆ ಇದು ಹೇಳ್ತಾರೆ ಹೋಗಿ ನೋಡಿ ಬರ್ರಿ ಶಿವಮೊಗ್ಗನ ಲಗ್ನಕ್ಕೂ ಹೋಗಿಲ್ಲ ನಾವು ಆಮೇಲೆ ಗಟ್ಟಿ ಅಂದ್ರೆ ಎದಕ್ಕೂ ಹೋಗೋದಿಲ್ಲ ಸತ್ರ ಹೋಗೋದಿಲ್ಲ ಹುಟ್ಟಿದ್ರು ಹೋಗೋದಿಲ್ಲ ನನ್ನ ಪ ನನ್ನ ಸಿದ್ಧಾಂತನೇ ಹಿಂಗೆ ಅಲ್ಲಿ ಹೋಗಿ ಏನು ಮಾಡೋರು ಅದೀರಿ ಯಡಿಯೂರಪ್ಪನ ಮಾ ಮಗನ ಲಗಣದಾಗ ನೋಡೋದ್ರೆ ಡಿ ಕೆ ಶಿವಕುಮಾರ್ ಎಷ್ಟು ತೆಕ್ಕಿ ಪಡ್ಕೊತಿದ್ರು ಯಾರೋರು ಸಿದ್ದರಾಮಯ್ಯ ಜಮೀರ್ ಅಹಮ್ಮದ್ ಖಾನ್ ಸಂತೋಷ್ ಲಾಡ್ ನೋಡಿರಿ ಅವ್ರು ಫೋಟೋ ಸ್ವಲ್ಪ ವಿಡಿಯೋ ನೋಡಿರಿ ಎಷ್ಟು ಖುಷಿ ಆಗ್ತದೆ ಹಿಂಗಾದ್ರೆ ಇಲ್ಲಿ ಹಿಂದೂ ಕಾರ್ಯಕರ್ತರು ಸತ್ತವ್ರಿಗೆ ಏನು ನ್ಯಾಯ ಕೊಡ್ತೀರಿ ನೀವು ನೀವು ಅಷ್ಟು ನಮ್ಮ ಹಿಂದೂ ಕಾರ್ಯಕರ್ತರು ಬಿ ಜೆ ಪಿ ಕಾರ್ಯಕರ್ತರು ಕೊಲೆ ಆಗ್ಲಾಕತ್ತವಲ್ಲ ನೀವು ಮಾಡುವಂಥ ನಾಟಕೀಯ ಅದು ಎಷ್ಟು ಕೆಟ್ಟು ಬಿ ಜೆ ಪಿ ಕಾರ್ಯಕರ್ತ ಮೇಲೆ ಪರಿಣಾಮ ಆಗ್ತದೆ ಇದನ್ನ ಕೇಳ್ತೀನಿ ನಾನು ಇವ್ರು ಹೇಳೋದು ಎಷ್ಟೇ ಈ ಯಡಿಯೂರಪ್ಪ ಕುಟುಂಬ ನೀವು ಬಿ ಜೆ ಪಿಂದು ತೆಗೆದಿದ್ದರೆ ಪಕ್ಷಕ್ಕೆ ರಾಜ್ಯದಲ್ಲಿ ಭವಿಷ್ಯ ಇಲ್ಲ ನಾವು ಅಲ್ಲಿ ಬರೋ ಪ್ರಶ್ನೆ ಇಲ್ಲ ಮುಂದೆ ನಾವು ಹೊಸ ನೋಡಿರಿ ನಾವೊಂದು ಮಾತು ಹೇಳ ಕರ್ನಾಟಕದ ಭಾಳ ಮಂದಿ ಸೀನಿಯರ್ ಲೀಡರ್ಗಳು ನಾನು ಫೋನ್ ಮಾಡ್ಲಕ್ಕತ್ತಾರ ಈ ಬ್ಯಾಡೇ ಬ್ಯಾಡೇ ಬಿ ಜೆ ಪಿನೂ ಬೇಡ ಕಾಂಗ್ರೆಸ್ ಬೇಡ ಹೊಸಾದೊಂದು ಮಾಡೋಣ ನಂತ ಹೇಳಕತ್ತಾರ ಆದರೆ ಅಷ್ಟು ದುಡುಕಿನ ನಿರ್ಣಯ ನಾನು ತಗೋದಿಲ್ಲ ನಮ್ಮದೇನಿದ್ರು ಪ್ರೀತಿ ಬಿ ಜೆ ಪಿ ಮ್ಯಾಗೆ ಐತಿ ಬಿ ಜೆ ಪಿ ದಿಂದೆ ಬಿ ಜೆ ಪಿ ಉಳೀಲತ್ತೆ ಅನ್ನೋರು ಯಾಕಂದ್ರೆ ನಾಳೆ ನರೇಂದ್ರ ಮೋದಿ ಮೋದಿಯವ್ರ ಅಂತಾರೆ ಪ್ರಧಾನಿ ಆಗಬೇಕು ಮುಂದೆ ಅವ್ರ ಅನಂತರ ಯೋಗಿ ಆದಿತ್ಯನಾಥ್ ಆಗಬೇಕು ಅಂದ್ರೆ ಹಿಂದೂಗಳು ಉಳಿತಾರೆ ಭಾರತನಾಗ ಅದಕ್ಕೆ ನಾವು ಬಿ ಜೆ ಪಿಯ ಕೇಂದ್ರಕ್ಕೆ ಬೆಂಬಲ ಇದೆ ವಿಜೇಂದ್ರ ಇರೋರಿಗೆ ಕರ್ನಾಟಕದಲ್ಲಿ ನಾವು ಆ ಪಾರ್ಟಿಗೆ ಹೋಗೋದಲ್ಲ ನಾ ಅವರ ಹೇಳಿಕೆಗೆ ಏನೂ ಪ್ರತಿಕ್ರಿಯೆ ಕೊಡೋದಿಲ್ಲ ಅವ್ರು ನಮ್ಮ ಬಗ್ಗೆ ಸಿಂಪತಿ ವ್ಯಕ್ತಪಡಿಸಿದ್ರು ಧನ್ಯವಾದಗಳು ಅದು ಇಷ್ಟೇ ಹೇಳ್ತೀನಿ ನಮ್ಮ ರಾಜಕಾರಣಿ ಹಿಂದುತ್ವ ಮೇಲೆ ಇರೋದು ಯಾವುದೇ ಅದರಲ್ಲಿ ಬದಲಾವಣೆ ಇಲ್ಲ ಕೆಲವು ಮಂದಿ ಸೀನಿಯರ್ ಲೀಡರ್ ಬಂದರು ಕಾಂಗ್ರೆಸ್ನಾಗಿದ್ದವರು ಮಂದಿ ಬೆಂಗಳೂರು ನಾನು ಭೇಟಿ ಆದ್ರೆ ಏನಂದರು ಹೊಸ ಪಕ್ಷ ಕಟ್ಟರು ನಾನು ಹೇಳಿದೆ ನಮ್ಮ ಹಿಂದುತ್ವ ಆಧಾರ ಆಗಿದ್ದರೂ ನೀವು ಬರೀ ನೀವು ನಾಳೆ ಬಂದು ಜಾತಾಯ್ತಿತ್ತು ಅನ್ನೋದು ಮತ್ತು ಭಯ ಭಯ ಅನ್ನೋದು ಸುರ್ಕುಂಬ ಕೂಡಿದ್ದು ಬೇಡ ಸಾಕಿಗೆ ಹಿಂದೆ ಕೊಡದೆ ಇರೋ ಕಡೆ ಆಗೈತಿ ಈಗ ಬೇಡ ಸರ್ ಅಲ್ಲ ಮತ್ತೆ ಪರ್ಯಾಯ ಪಕ್ಷ ಕಟ್ಟಿದ್ರು ಹೊಸ ಪಕ್ಷ ಕಟ್ಟಿ ಯಡಿಯೂರಪ್ಪ ಕೂಡ ಕುದ್ದ ಕಟ್ಟಿದ್ರು ಕೆಜೆಪಿ ಯಾವ್ದು ಕೂಡ ಸಕ್ಸಸ್ ಆಗಿಲ್ಲ ಈ ನಿಟ್ಟಿನಲ್ಲಿ ನೀವ್ ಯಾವ ವಿಚಾರ ಮಾಡಿದ್ರೆ ಸಕ್ಸಸ್ ಆಗುತ್ತೆ ಅಂತ ದೇವೇಗೌಡ್ರ ಸಕ್ಸಸ್ ಆಗಿಲ್ರಿ ಆಗ್ಯಾರಲ್ಲ ಬಂಗಾರಪ್ಪನವ್ರ ಹತ್ತು ಸೀಟ್ ತೊಗೊಂಡ್ ಬಂದಿದ್ರಲ್ಲ ಅವ್ರದ್ದು ಯಾವ್ದು ಅದು ಕೆ ಸಿ ಪಿ ಯಡಿಯೂರಪ್ಪದ ಅಟ್ ಪಾಪ್ಯುಲಾರಿಟಿ ಇದ್ದಿದ್ದಿಲ್ಲ ರೀ ನೀವು ಲೆಕ್ಕ ಬರೇ ಸುಮ್ಮನೆ ಯಡಿಯೂರಪ್ಪ ಆಯ್ತು ಅಂತ ಹೇಳಕತ್ತೀರಿ ಎಂಟು ಸೀಟ್ ರೀ ಕರ್ನಾಟಕ ಜನತಾ ಪಾರ್ಟಿದು ಮೂರು ಬಂದವ ನಾಲ್ಕು ಬಂದವು ಬಂಗಾರ ಪವರ್ಕಿತ್ತು ಸ್ಟ್ರಾಂಗ್ ಇಲ್ಲ ರೀ ಹತ್ತು ಬಂದಿದ್ದು ನಾನೇನು ತೊಂಬತ್ನಾಲ್ಕರ ಎಮ್ ಎಲ್ ಎದಾಗ ಹತ್ತು ಮಂದಿ ಕೆ ಕೆ ಸಿ ಪಿ ಮೆಂಬಲ್ ಇದ್ರು ನಮ್ಮ ಜೋಡ ಅಲ್ಲಿದ್ದ ದೇವೇಗೌಡರು ನಲ್ವತ್ತು ಐವತ್ನಾಲ್ಕು ಐವತ್ತೆಂಟರ ತನಕ ಬಂದವು ಅಂದ್ರೆ ಏನೈತಿ ಎಲ್ಲರನ್ನ ಹಂಗೆ ಹೋಲಿಸ್ಲಾಕ್ ಹೋಗ್ಬೇಡ್ರಿ ಜನ ನೇತೃತ್ವದವ್ ಹೆಂಗದ ಇವನು ನಾವು ನಮ್ಮ ನಾಯಕತ್ವ ಒಪ್ಕೊಂಡು ನಮ್ಮ ರಾಜ್ಯ ಉದ್ಧಾರ ಮಾಡ್ತಾನೆ ನಮ್ಮ ಒಳ್ಳೆಯ ಕೆಲಸ ಆಗ್ತವೆ ಕಪ್ ಭ್ರಷ್ಟಾ ಕರಪ್ಷನ್ ಕಡಿಮೆ ಆಗ್ತದೆ ಭ್ರಷ್ಟಾಚಾರ ಕಡಿಮೆ ಆದರೆ ಕರ್ನಾಟಕ ಇಡೀ ದೇಶದಲ್ಲಿ ನಂಬರ್ ಒನ್ ರಾಜ್ಯ ಆಗ್ತದೆ ಅಷ್ಟು ಸಂಪನ್ಮೂಲ ಇರುವಂಥ ರಾಜ್ಯ ಬರೀ ತಿನ್ನುದೆ ತಿನ್ನೋದು ತಿನ್ನೋದೇ ತಿನ್ನೋದು ದುಬೈದಾಗ ಆಸ್ತಿ ಮಾಡಿದೆ ಮಸ್ಕತ್ನಾಗ ಆಸ್ತಿ ಮಾಡಿದೆ ಅಲ್ಲೆಲ್ಲೆಲ್ಲೋ ದೊಡ್ಡ ದೊಡ್ಡ ಏನೋ ಇವು ಕಟ್ಟದ ರಿಸಾಲ್ಟ್ ಕಟ್ಟದೆ ಹಡಗು ತೊಗೊಂಡೆ ಮಾಡ್ಯಾರ ಎಲ್ಲ ಬಿ ಜೆ ಪಿಗೂ ಅದಾರವರು ಹಡಗದು ಅದಾವ ಅಲ್ಲಿ ಸಿಂಗಾಪುರ್ನಾಗ ಅಟೇಳಕ್ಕತ್ತವು ಇಲ್ಲಿದ್ರೆ ನಾವು ರೈತನ ಮಕ್ಕಳು ನಾವು ರೈತರಿಗೆ ಶೂನ್ಯ ಬಡ್ಡಿ ಕೊಟ್ಟಿವಿ ಅಲ್ಲೇ ಮಕ್ಕಳೇ ಇಲ್ಲೇ ಒಂದು ಫ್ಯಾಕ್ಟ್ರಿ ಸಕ್ರೆ ಫ್ಯಾಕ್ಟ್ರಿ ಕಟ್ಟಬೇಕಪ್ಪ ಒಂದು ಶಿವಮೊಗ್ಗದಾಗ ನಾಲ್ಕು ನಾಲ್ಕು ಸ್ಟಾರ್ ಹೋಟೆಲ್ ಕಟ್ಟಿರಿ ಶಿವಮೊಗ್ಗದಾಗ ಶಿವಮೊಗ್ಗದಾಗ ಈಗ ಹೊಂಟ್ರ ಅಂದ್ರೆ ಇದು ಇದು ಯಾರ್ದು ಅಂದ್ರೆ ಇದು ಎಡ್ರಪ್ಪ ಅಂದ್ರಿ ಇದು ಯಾರ್ದು ಇದು ರಾಘವೇಂದ್ರ ಅಂತ ಅದು ಮುಂದಿನ ಅದು ವಿಜಯ ಅಂದ್ರೆ ಇದು ಹೇಳ್ತಾರೆ ಹೋಗಿ ನೋಡಿ ಬರ್ರಿ